ಪಾಠ 11, ವೀರ ಅಭಿಮನ್ಯು. ಕುರುಕ್ಷೇತ್ರದಲ್ಲಿ ಕೌರವರಿಗೂ ಮತ್ತು ಪಾಂಡವರಿಗೂ ಯುದ್ಧ ನಡೆಯುತ್ತಿರುತ್ತದೆ. 12ನೆಯ ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸುತ್ತಾರೆ. ಇದರಿಂದ ಧರ್ಮರಾಯ ಮತ್ತು ಭೀಮಸೇನ ಚಿಂತೆಗೆ ಒಳಗಾಗುತ್ತಾರೆ. ದೃಶ್ಯ 1. ಧರ್ಮರಾಯ ಹಾಗೂ ಭೀಮಸೇನ ಚಕ್ರವ್ಯೂಹವನ್ನು ಭೇದಿಸುವ ಬಗ್ಗೆ ಚರ್ಚಿಸುತ್ತಾ ಕುಳಿತಿದ್ದಾರೆ. ಅಲ್ಲಿಗೆ ಅಭಿಮನ್ಯುವಿನ ಆಗಮನವಾಗುತ್ತದೆ.
ದೊಡ್ಡಪ್ಪ, ನೀವೇಕೆ ಇಂದು ಚಿಂತಿಸುತ್ತಿದ್ದೀರಿ?
ಮಗು ಅಭಿಮನ್ಯು, ಇಂದು ದ್ರೋಣಾಚಾರ್ಯರು ಯುದ್ಧ ಭೂಮಿಯಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದಾರೆ.
ಚಿಕ್ಕ ವಿಷಯಕ್ಕೆ ಚಿಂತೆಯೇ?
ಇದು ಚಿಕ್ಕ ವಿಷಯವಲ್ಲ ಕಂದ. ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ಅಷ್ಟು ಸುಲಭದ ಕೆಲಸ ಅಲ್ಲ.
ಚಿಂತಿಸಬೇಡಿ ದೊಡ್ಡಪ್ಪ, ನಾನು ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ನನ್ನ ತಾಯಿಯ ಗರ್ಭದಲ್ಲೇ ಕಲಿತಿದ್ದೇನೆ. ನನ್ನನ್ನು ಹರಸಿ ಕಳಿಸಿಕೊಡಿ.
ಭಲೇ ಕುಮಾರ, ಮಾತುಗಳನ್ನು ಕೇಳುತ್ತಿದ್ದರೆ ನಾವು ಯುದ್ಧ ಜಯಿಸುವುದರಲ್ಲಿ ಸಂದೇಹ ಇಲ್ಲ.
ಇದೇನು ಹೇಳುತ್ತಿರುವೆ ಭೀಮಸೇನ? ಅಭಿಮನ್ಯು ಇನ್ನೂ ಬಾಲಕ, ಅವನನ್ನು ಯುದ್ಧಕ್ಕೆ ಕಳಿಸಿಕೊಡುವುದೇ?
ಹೆದರಬೇಡ ಅಣ್ಣ, ನಾವು ಅಭಿಮನ್ಯುವನ್ನು ಸುತ್ತುವರಿಯೋಣ, ಅವನ ರಕ್ಷಣೆ ಮಾಡೋಣ.
ಆಗಲಿ ಭೀಮಸೇನ, ಪರಮಾತ್ಮನ ಇಚ್ಛೆ ಬಲ್ಲವರ್ಯಾರು? ನಾವು ಅಭಿಮನ್ಯುವನ್ನು ಯುದ್ಧಕ್ಕೆ ಕಳಿಸೋಣ, ನಾವು ಜೊತೆಯಲ್ಲೇ ಇರೋಣ.
ಆಗಲಿ ಅಣ್ಣ.
ಆಗಲಿ ದೊಡ್ಡಪ್ಪ, ನಾವು ಯುದ್ಧವನ್ನು ಜಯಿಸೇ ಬಿಡೋಣ.
ದೃಶ್ಯ 2, ಸುಭದ್ರೆಯ ಅಂತಃಪುರ.
ತಾಯಿಯವರಿಗೆ ಪ್ರಣಾಮಗಳು.
ಬಾ ಮಗು ಅಭಿಮನ್ಯು.
ಅಮ್ಮ, ನಾನು ಚಕ್ರವ್ಯೂಹವನ್ನು ಭೇದಿಸಲು ರಣರಂಗಕ್ಕೆ ಹೋಗುತ್ತಿದ್ದೇನೆ.
ಹಾ, ಏನು ಹೇಳುತ್ತಿರುವೆ ಮಗು? ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಯುದ್ಧ ಮಾಡುವೆಯಾ?
ಯಾಕಮ್ಮ, ನನ್ನ ಶೌರ್ಯದ ಮೇಲೆ ಅನುಮಾನವೇ? ನಾನು ಅರ್ಜುನನ ಮಗ ಅಭಿಮನ್ಯು. ನೋಡುತ್ತಿರು, ಯುದ್ಧವನ್ನು ಜಯಿಸೇ ಬರುತ್ತೇನೆ.
ಆಗಲಿ ಮಗು, ಹೋಗಿ ಬಾ, ನಿನಗೆ ಜಯವಾಗಲಿ.
ಬಾ ಉತ್ತರೆ, ಏಕೆ ಇಷ್ಟು ದುಃಖದಿಂದ ಇರುವೆ?
ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು.
ಹೆದರಬೇಡ ಉತ್ತರೆ, ನಾನು ಯುದ್ಧವನ್ನು ಜಯಿಸಿ ಬರುತ್ತೇನೆ.
ಹೋಗಿ ಬನ್ನಿ, ನಿಮಗೆ ಜಯವಾಗಲಿ.
ವಿಶ್ವದ ಕಲ್ಯಾಣವು ಧರ್ಮ ಅಧರ್ಮ ಆದಿ ಅನಂತ ಸತ್ಯ ಅಸತ್ಯ ಕ್ಲೇಶ ಕಳಂಕ ಸ್ವಾರ್ಥದ ಪರಮಾರ್ಥದ ಕಥೆ. ಶಕ್ತಿದು ಭಕ್ತಿದು ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ ಸಾರವಿದು. ಯುಗ ಯುಗದ ಕಣಕಣದಿ ಸೃಷ್ಟಿಯ ದರ್ಪಣದಿ ವೇದಗಳ ಪಾಠ ಪಾರವು. ಧರ್ಮದ ಚರಿತ್ರೆ ಇದು, ದೇವರ ಭಾಷೆ ಇದು, ಕಾಲಗಳ ಇತಿಹಾಸದ ಪ್ರಮಾಣವಿದು. ಕೃಷ್ಣನ ಮಹಿಮೆ ಇದು, ಗೀತೆಯ ಗರಿಮೆ ಇದು, ಗ್ರಂಥಗಳ ಗ್ರಂಥವಿದು ಶ್ರೇಷ್ಠವು ಮಹಾಭಾರತ.